ಶರೀಫ ಸಾಹೇಬ. ಅದರ ಪುಣ್ಯ ಪರಂಪರೆಯ ಮುಂದುವರೆದ ಭಾಗವೇ ಗುರು ಶ್ರೀ ಕುಮಾರೇಶ್ವರರು, ಶಿಷ್ಯ ಶ್ರೇಷ್ಠರು ಶ್ರೀ ಸದಾಶಿವರು.
ದೇವರ ದೇವ ಸದಾಶಿವ ಗುರು ಶಿವ ಮಂದಿರದ ಹೃದಯ ಶಿವ.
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 ಅರಳಿಕಟ್ಟಿ ಗಂಗಯ್ಯ ರಾಚಮ್ಮರ ಮುದ್ದಿನ ಕುವರ ರೇಣುಕ.
ಮುತ್ತಿನ ಕುವರ ರೇಣುಕಾ.
ಅರಳಿ ಕಟ್ಟಿ ಗಂಗಯ್ಯ ರಾಚಮ್ಮರ ಮುದ್ದಿನ ಕುವರ ರೇಣುಕಾ.
ಘಟಸರ್ಪದ ಬಾಲಲೀಲೆ ತೋರಿ, ಘಟಸರ್ಪದ ಬಾಲಲೀಲೆ ತೋರಿ ಆದನು ಜಗದ ನಾಯಕ.
ದೇವರ ದೇವ ಸದಾಶಿವ ಗುರು ಶಿವ ಮಂದಿರದ ಹೃದಯ ಶಿವ.
ದೇವರ ದೇವ ಸದಾಶಿವ ಗುರು ಶಿವ ಮಂದಿರದ ಹೃದಯ ಶಿವ.
ಶಿವಮಂದಿರದ ಕರುಣೆಯ ಕುವರ ಶಿವಸಿದ್ಧಿಯೊಳು ಶ್ರೀ ಶಿಖರ.
ಶಿವಸಿದ್ಧಿಯೊಳು ಶ್ರೀ ಶಿಖರ.
ಶಿವಮಂದಿರದ ಕರುಣೆಯ ಕುವರ ಶಿವಸಿದ್ಧಿಯಳು ಶ್ರೀ ಶಿಖರ.
ಭಕ್ತಿ ಜ್ಞಾನ ವೈರಾಗ್ಯ ಸಂಗಮದ, ಭಕ್ತಿ ಜ್ಞಾನ ವೈರಾಗ್ಯ ಸಂಗಮದ ವಿರಾಟ್ಪುರದ ಯತೀಶ್ವರ.
ದೇವರ ದೇವ ಸದಾಶಿವ ಗುರು ಶಿವ ಮಂದಿರದ ಹೃದಯ ಶಿವ.
ದೇವರ ದೇವ ಸದಾಶಿವ ಗುರು ಶಿವ ಮಂದಿರದ ಹೃದಯ ಶಿವ.
ದೀನರ ದಲಿತರ ಅಪ್ಪಿದ ಒಪ್ಪಿದ ಅಪ್ಪನೆ ನಿಮ್ಮಡಿ ಶ್ರೀಕಾಶಿ.
ಅಪ್ಪನೆ ನಿಮ್ಮಡಿ ಶ್ರೀಕಾಶಿ.
ದೀನರ ದಲಿತರ ಅಪ್ಪಿದ ಒಪ್ಪಿದ ಅಪ್ಪನೆ ನಿಮ್ಮಡಿ ಶ್ರೀಕಾಶಿ.
ಒಟು ಸಾಧಕರ ತಂದೆ ತಾಯಾಗಿ, ಒಟು ಸಾಧಕರ ತಂದೆ ತಾಯಾಗಿ ಬಿಡದೆ ಸಲುಹಿದಿರಿ ಅಥಣೀಶ.
ದೇವರ ದೇವ ಸದಾಶಿವ ಗುರು ಶಿವ ಮಂದಿರದ ಹೃದಯ ಶಿವ.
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 ದೇವರ ದೇವ ಸದಾಶಿವ, ದೇವರ ದೇವ ಸದಾಶಿವ, ದೇವರ ದೇವ ಸದಾಶಿವ, ದೇವರ ದೇವ ಸದಾಶಿವ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಜಯ ಗುರು ಬಸವಲಿಂಗಾಯ ನಮಃ.
ಜಯ ಗುರು ಬಸವ.
ನಮ್ಮ ಸ್ನೇಹಿತರು, ಹಿತೈಷಿಗಳು, ಬಾಲ್ಯದಿಂದಲೂ ಅತ್ಯಂತ ಆತ್ಮೀಯ ಸಂಬಂಧವನ್ನು ಹೊಂದಿರತಕ್ಕಂತಹ ಸಹೋದರರಾಗಿರ್ತಕ್ಕಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಶಿವಲಿಂಗ ಮಹಾಸ್ವಾಮಿಗಳವರಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ನಮ್ಮ ದರೂರು ಸಂಗನಬಸವೇಶ್ವರ ಮಠದ ಪೂಜ್ಯರಾದ ಕೊಟ್ಟೂರು ಮಹಾಸ್ವಾಮಿಗಳವರಲ್ಲಿ ಪ್ರಣಾಮಗಳು. ಆಡಿರ್ತಕ್ಕಂತಹ ಪೂಜ್ಯರಾದ ಶಿವಪ್ರಸಾದ ಮಹಾಸ್ವಾಮಿಗಳವರಲ್ಲಿ ಪ್ರಣಾಮಗಳು. ಸಂಗೀತ ಕಲಾ ಬಳಗದವರೇ, ಸಂಸ್ಕಾರ ಅಂದ್ರೆ ಏನು ಅಂದ್ರೆ ಇವ ಏನು ಅನ್ನೋದನ್ನ ಸಂಸ್ಕಾರ ಹೇಳ್ಕೊಡ್ತದೆ. ಇವ ಅಂದ್ರೆ ನೀವೆಲ್ಲರೂ ವೈಯಕ್ತಿಕವಾಗಿ ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬರು ನೀವು ಏನು ಅನ್ನೋದನ್ನ ನಮ್ಮ ಒಳಗೆ ಏನಿರ್ತೈತಲ್ಲ ಅದ ಹೊರಗಡೆ ಕಾಣೋದು. ಯಾವಾಗಲೂ ಒಳಗ ಚಲೋ ಹಾಕೊಂಡಿದ್ವಿ ಅಂತಂದ್ರ ಹೊರಗ ಚಲೋದ ವ್ಯಕ್ತವಾಗತ್ತ.
ಒಳಗ ಒಳ್ಳೆಯದನ್ನು ಹಾಕಿಕೊಳ್ಳೋದು, ಒಳಗ ಸದ್ಗುಣಗಳನ್ನ ಹಾಕಿಕೊಳ್ಳೋದ ಸಂಸ್ಕಾರ. ಒಳಗ ಹೆಂಗಿರುತ್ತಲ್ಲ ಹೊರಗುನು ಹಂಗ ಕಾಣ್ತಿರ್ತದೆ. ನೋಡಿದ್ರ ಒಂದು ಹುಡುಗಿ ಕಣ್ಣಂಗ ಕಾಣತ್ತ, ಆದ್ರ ಮೂಲತಃ ಅಲ್ಲಿ ಹೋದ್ರ ಬಟ್ಟೆ ಇರುತ್ತ, ಒಳಗ ಏನಿರ್ತೈತಲ್ಲ ಅದು ಹೊರಗೆ ಕಾಣಿಸ್ತಿರ್ತೈತಿ. ಇನ್ನೂ ಚಲೋ ಉದಾಹರಣೆ ಹೇಳೋದಾದ್ರ, ನಿಮ್ಮ ಮನೆಯೊಳಗ ಮಗು ಇರುತ್ತ, ಬಹಳ ಚಿಕ್ಕ ಮಗು. ಆ ಮಗುವಿನ ಎದುರುಗಡೆ ಒಂದ್ 10,000 ರೂಪಾಯಿ ಇಡ್ರಿ. 10,000 ರೂಪಾಯಿ ಇಟ್ಟಾಗ ಯಾವನೋ ಒಬ್ಬ ಬಂದು ಆ 10,000 ರೂಪಾಯಿ ತಗೊಂಡು ಹೋಗ್ತಾನ. ಸುಮ್ಮನೆ ಇರ್ತೈತೆ ಅದು. ಅವನು ಕಳ್ಳ ಬಂದು 10,000 ರೂಪಾಯಿ ತಗೊಂಡು ಹೋದ್ರು ಮಗು ಏನೂ ಮಾಡೋದಿಲ್ಲ. ಅದ ನೀವು ದೊಡ್ಡವ್ರು ಕುಳಿತುಕೊಂಡಾಗ ಯಾರೋ ಬಂದು 10,000 ರೂಪಾಯಿ ತಗೊಂಡು ಇಟ್ಟಿರ್ತಕ್ಕಂಥ 10,000 ರೂಪಾಯಿ ತಗೊಂಡು ಹೋದ್ರೆ ನೀವೇನ್ ಮಾಡ್ತೀರಿ? ಕಳ್ಳ ಬಂದಾನ ಅಂತಂದು ಕೈ ಬಾಯಿ ಒಂದ್ ಮಾಡ್ತೀರಿ. ಇಲ್ಲಿ ಆ ಮಗುವಿನ ಒಳಗ ಕಳ್ಳ ಅನ್ನೋದು ಇರೋದಿಲ್ಲ. ಒಳಗ ಕಳ್ಳ ಇರ್ಲಾರ್ದಕ್ಕ ಹೊರಗ ಕಳ್ಳ ಕಾಣ್ಲಿಲ್ಲ. ದೊಡ್ಡೋರ್ಗೆ ನಮಗೆಲ್ಲ ಒಳಗ ಕಳ್ಳ ಅದಾನ, ಅದಕ್ಕೆ ಎದುರಿಗಿಡೋ ಕಳ್ಳ ಕಾಣ್ತಾ ಇದ್ದಾನ. ಅದು ಹೊರಗಿನ ಪ್ರಪಂಚದೊಳಗ ಅದನ್ನು ನೋಡುತ್ತೆ. ಸಂಸ್ಕಾರ ಅನ್ನೋದು ಬಹಳ ಅಂದ್ರೆ ಬಹಳ ಪ್ರಮುಖ. ಅದು ತಕ್ಕಂತಹ ಒಂದು ಹರಳು 100 ತೆರೆಗಳನ್ನ ಹೇಗೆ ಎಬ್ಬಿಸುತ್ತಲ್ಲ, ಹಂಗ ಮಗುವಿನ ಎದುರುಗಡೆ, ಶ್ರೀಗಳು ಹೇಳಿದ್ರಲ್ಲ, ಮಗುವಿನ ಎದುರುಗಡೆ ಮಾಡಿರ್ತಕ್ಕಂತಹ ಒಂದು ತಪ್ಪು, ನಡೆಯಾಗಿರಲಿ ನುಡಿಯಾಗಿರಲಿ, ಒಂದು ಕೆಟ್ಟ ಮಾತು ಮಾತಾಡ್ರಿ, ಕೆಟ್ಟ ಚಟ ಮಾಡಿರ್ರಿ, ಆ ಮಗುವು 100 ಪಟ್ಟು ಹೆಚ್ಚು ಮಾಡುತ್ತ. ಅದನ್ನ ಏನು ನೋಡುತ್ತ ಏನು ಕೇಳುತ್ತ ಅದನ್ನ ಆ ಮಗು ಅನುಸರಿಸುತ್ತ. ಅದಕ್ಕ ಸಂಸ್ಕಾರ ಅನ್ನೋದೇನದ ಮಗುವಿಗೆ ಬಾಲ್ಯದಿಂದಲೇನೆ ಸಿಗಬೇಕು. ಸಂಸ್ಕಾರ ಇರಬೇಕು. ಸಂಸ್ಕಾರಹೀನ ಯಾರಿರ್ತಾರ ಅವನು ಪಶು ಸಮಾನ ಅಂತ ಹೇಳ್ತಾರೆ. ಸಂಸ್ಕಾರ ಅನ್ನೋದು ಒಳ್ಳೆಯ ಕಾರ್ಯಗಳನ್ನ ಮಾಡ್ಲಿಕ್ಕೆ ಬಹಳಷ್ಟು ಅತ್ಯಮೂಲ್ಯವಾಗಿರ್ತಕ್ಕಂತಹ ಸಂಗತಿ ಅನ್ನೋದನ್ನ ಬಹಳಷ್ಟು ಅದ್ಭುತವಾಗಿ ಶಿವಪ್ರಸಾದ ಮಹಾಸ್ವಾಮಿಗಳವರು ನಿಮ್ಗೆಲ್ಲ ತಿಳಿಸಿದ್ದಾರೆ. ಸಂತೋಷವನ್ನ ಕಾಣಬಲ್ಲ ಅಂತಕ್ಕಂತಹದ್ದನ್ನು ಗುರು ಮಹಾತ್ಮೆಯನ್ನ ತಿಳಿಸಿದ್ರು. ಯಾರು ಗುರು? ಯಾರು ಗುರು? ಗುರು ಅಂತಂದ್ರೆ ಒಂದು ಹಂತಕ್ಕೆ ಭೌತಿಕವಾಗಿ ಗುರುಗಳು ಬರಬೇಕು, ಕೊನೆಗೆ ಅರಿವೇ ಗುರು ಆಗ್ಬೇಕು. ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಅಂತಹ ಗುರು ಮಹಾತ್ಮೆಯನ್ನು ತಾವುಗಳೆಲ್ಲ ಇಲ್ಲಿಯವರೆಗೆ ಕೇಳಿದ್ದೀರಿ. ಜಾತ್ರಾ ಮಹೋತ್ಸವದ ವಿಜೃಂಭಣೆಗಾಗಿ ಹಲವಾರು ಶ್ರಮಗಳನ್ನ ಪಡ್ತಾ ಬಂದಿದ್ದೀರಿ. ಒಂದು ಜಾತ್ರೆ ನಡಿಬೇಕು ಅಂತಂದ್ರೆ ಎಷ್ಟು ಸಂಭ್ರಮಿಸ್ತೀರಲ್ಲ. ಇರ್ತಕ್ಕಂತಹ ರಥೋತ್ಸವಕ್ಕನ, ಪ್ರತಿ ವರ್ಷ ಬರ್ತಕ್ಕಂತಹ ರಥೋತ್ಸವಕ್ಕನ ಮತ್ತೆ ಜಾತ್ರೆ ಬರುತ್ತೆ ಅಂತಕ್ಕಂತಹ ಜಾಗೃತತೆ ಹೆಂಗಿರುತ್ತ, ಹಂಗ ಜೀವನ ಅಂತಕ್ಕಂತಹ ಜಾತ್ರೆ ನಡಿಬೇಕಾದಾಗನು ಜಾಗೃತತೆಯಿಂದ ನಾವೆಲ್ಲ ಜೀವನ ಅಂತಕ್ಕಂತಹ ಜಾತ್ರೆಯನ್ನ ನಡೆಸ್ಬೇಕಾಗತ್ತ. ಜೀವನವೆಂಬ ಜಾತ್ರೆ ಒಳಗ ಎಲ್ಲ ಇರುತ್ತೈತಿ.
ಇವತ್ತು ಆ ಜಾತ್ರೆ ಹೆಂಗ ಸಂಭ್ರಮದಿಂದ ಸಂಭ್ರಮವನ್ನ ನಾವು ಪಟ್ರ ಆ ಜಾತ್ರೆ ಹೆಂಗ ಸಂಭ್ರಮಗೊಳ್ಳುತ್ತೆ. ಬರಮಾಡಿಕೊಂಡು ತಮ್ಗೆಲ್ಲ ಜ್ಞಾನದ ದಿವಿಗೆಯನ್ನು ಹಚ್ಚಿಸ್ತಾರ. ಇಲ್ಲಿ ಯಾಕೆ ಪ್ರವಚನ ಕೇಳಬೇಕು? ಒಂದು ಪ್ರಶ್ನೆ ಮಾಡ್ಬೇಕು, ಯಾಕೆ ಪ್ರವಚನ ಹಚ್ಚಬೇಕು? ಸಣ್ಣ ದುಃಖ ಇರ್ಬೋದು, ದೊಡ್ಡವರಿಗೆ ದೊಡ್ಡ ದುಃಖ ಇರ್ಬೋದು. ಹೆಣ್ಮಕ್ಳಿಗೆ ಹೆಣ್ಮಕ್ಳು ದುಃಖ ಅದವು, ಗಂಡ ಮಕ್ಕಳಿಗೆ ಗಂಡ ಮಕ್ಕಳು ದುಃಖ ಅದವು, ಮಕ್ಕಳಿಗೆ ಮಕ್ಕಳು ದುಃಖ ಅದವು, ಹಿರಿಯರಿಗೆ ಹಿರಿಯರ ದುಃಖ ಅದವು. ದುಃಖಗಳು ಯಾಕೆ ಬರ್ತವು? ನಾನ್ ಯಾರು? ಮೊದಲು ಪ್ರಶ್ನೆ ಮಾಡ್ಕೊಳ್ಬೇಕು, ನಾನ್ ಯಾರು? ವರ್ಷದ ನಂತರ ನಾನು ಇಲ್ಲಿ ಇರೋದಿಲ್ಲ, ಈಗ ಯಾಕೆ ನನ್ಗೆ ಇಷ್ಟಕ್ಕೊಂದು ಅನಿಸ್ತಾ ಇದೆ? 100 ವರ್ಷದ ಹಿಂದೆ ಈ ದೇಹ ಏನೂ ಇದ್ದಿದ್ದಿಲ್ಲ, ಈಗ ಇದು ಕಾಣಕ್ ಕುಂತದ. ಇನ್ನು 100 ವರ್ಷದ ನಂತರ ಮತ್ತೇನೂ ಕಾಣೋದಿಲ್ಲ. ಕಂಡಾಗ ಬಹಳಷ್ಟು ದೂರ ಕ್ರಮಿಸಿದಗಳು ತಲೆಯೊಳಗೆ ಬಂದು ಅವುಗಳನ್ನ ಚಿಂತನ ಮಂಥನ ಮಾಡ್ತಕ್ಕಂತಹದ್ದೇ ಪ್ರವಚನದ ಮೂಲ ಉದ್ದೇಶ. ಚಿಂತನದ ಶಕ್ತಿ ಹೆಚ್ಚಾಗಬೇಕು. ಯಾವಾಗ್ಲೂ ದುಃಖ ಪ್ರವಚನದಿಂದ ದುಃಖ ಹೋಗಿಬಿಡೋದಿಲ್ಲ, ದುಃಖದ ತಾಪ ಕಡಿಮೆ ಆಗತ್ತೆ. ದುಃಖದ ತಾಪ ಕಡಿಮೆ ಆಗುದಂತಂದ್ರ ಈಗೆಲ್ಲ ನಾ 2 ನಿಮಿಷದ ಮುಗಿಸ್ತೇನ್ರಿ, ಸರಿಯಾಗಿ ಕೇಳ್ರಿ. ಅಜ್ಜಾರ್ ಬಹಳ ತನಕ ಮಾತನಾಡ್ತಾರ ಅಂತ ವಿಚಾರ ಮಾಡ್ಬೇಡ್ರಿ. ನಂಗೂ ದಿನ ಆಶೀರ್ವಚನ ಮಾಡಿ ಮಾಡಿ ನಮಗೂ ಎಲ್ಲಾ ಜನರ ಮನಸ್ಥಿತಿ ಅರ್ಥ ಆಗಿರ್ತಾವ. ದುಃಖದ ತಾಪ ಕಡಿಮೆ ಆಗುದಂದ್ರೆ ಹೆಂಗ? ಇಲ್ಲೆಲ್ಲಾ ಬಹಳ ಜನ ದೊಡ್ಡೋರ್ ಅದೀರಿ, ನಾವು ಬಹಳ ಜನ ದೊಡ್ಡೋರ್ ಅದೀರಿ. ನಿಮ್ಗೆಲ್ಲಾ ಹಗಲ್ಕಾಯಿ ಕೊಟ್ವಿ ಅಂತಂದ್ರ ನೀವು ಹಗಲ್ಕಾಯಿನ ಸರಳವಾಗಿ ತಿಂದು ಬಿಡ್ತೀರಿ. ಯಾಕೆ ತಿಂತೀರಿ? ಆರೋಗ್ಯಕ್ಕೆ ಚಲೋದು ಅದು, ಅದ್ರಕ್ಕ ಕಹಿ, ಅದು ಉದ್ರಕ್ಕ ಸಿಹಿ ಅಂತಂದ್ರ ನೀವೆಲ್ಲಾರು ತಿಂತೀರಿ. ಅದ ಸಣ್ಣ ಹುಡುಗರು ಕೈಯಾಗ ಕೊಟ್ರಿ ಅಂತಂದ್ರ ಆ ಹುಡುಗ ಅಥವಾ ಹುಡುಗಿ ಆ ಹಗಲ್ಕಾಯಿನ ಉಗುಳಿ ಬಿಡ್ತಾವ. ಅದು ವಿಷ ಅಂತಂದು ಹುಡುಗ ಉಗುಳುತ್ತ, ದೊಡ್ಡೋರು ನೀವು ಕಹಿ ಆಗಿದ್ರು ಸಹ ಅದನ್ನ ಆರೋಗ್ಯಕ್ಕೆ ಚಲೋ ಅಂತ ತಿಂತೀರಿ. ಹುಡುಗರಿಗೆ ವಿಷ ಜಾಸ್ತು, ಹಿರಿಯರಿಗೆ ವಿಷ ಕಡಿಮೆ ಆಗಿರ್ತೈತಿ, ಅದು ಕಡಿಮೆ ಆಗಿರೋದಿಲ್ಲ. ಆದ್ರ ತಲೆಯೊಳಗೆ ಏನಿರ್ತೈತಿ ಅದು ಕಹಿ ಅದ, ಆದ್ರೂ ಸಹ ಆ ಕಹಿ ನನ್ನ ಆರೋಗ್ಯಕ್ಕೆ ಒಳ್ಳೇದು ಅಂತಕ್ಕಂತಹ ಭಾವ ಹೆಂಗ್ ಬರ್ತೈತಿ, ಹಂಗ ಜೀವನದ ಸತ್ಯಗಳು ಗೊತ್ತಾದ್ವು ಅಂತಂದ್ರ ದುಃಖ ಅದ ಕಹಿ ಕಡಿಮೆ ಆಗೋದಿಲ್ಲ. ಆ ಕಹಿ ಅಂತಕ್ಕಂತಹ ಭಾವನೆ ಹೆಂಗ ಕಡಿಮೆ ಆಗತ್ತ, ಹಂಗ ದುಃಖದ ತಾಪವೂ ಸಹ ಕಡಿಮೆ ಆಗತ್ತೆ. ಯಾವಾಗ? ಅದ್ರ ಬಗ್ಗೆ ತಿಳುವಳಿಕೆ ಬಂದಾಗ. ತಿಳುವಳಿಕೆ ಹೆಚ್ಚಾಗುವುದನ್ನ ಪ್ರವಚನದ ಮುಖ್ಯ ಉದ್ದೇಶ. ಮಹಾಸ್ವಾಮಿಗಳವರು ಸುಮಾರು ನನಗೆ ಒಂದು 15-16 ವರ್ಷಗಳಿಂದ ನಾನು 8-9ನೇ ಕ್ಲಾಸ್ ಓದ್ಬೇಕಾದಾಗನ ಅವರು ನಮ್ಗೆ ಶಿವಮಂದಿರಕ್ಕೆ ಬಂದಾಗಿನಿಂದ ಪರಿಚಯ. ಅವಾಗಿನಿಂದ ಇವಾಗಿನವರೆಗೂ ನಾವು ನೋಡಿಕೊಂಡು ಬರ್ತಾ ಇರ್ತಕ್ಕಂತಹದ್ದು ಸದು ವಿನಯವೇ ಸದಾಶಿವನು ಒಲುಮೆಯ. ಯಾವಾಗಲೂ ಇಷ್ಟು ವಿನಯ ಇರುತ್ತಲ್ಲ, ಯಾರು ವಿನಯ ಇರುತ್ತ ಅವನ ದೊಡ್ಡವ. ಬಸವಣ್ಣನವ್ರು ಹೇಳೋದಿಲ್ಲ, ನನಗಿಂತ ದೊಡ್ಡವ್ರು ಎಲ್ರೂ ಅದಾರ, ನಾನೊಬ್ನೇ ಸಣ್ಣವ ಅಂತ ಹೆಂಗ ಅಣ್ಣವ್ರು ಹೇಳ್ತಾರ. ಆ ಭಾವ ಸದಾವಕಾಲ ಸದು ವಿನಯ. ಯಾರು ಬರ್ಲಿ ಬಂದವ್ರು ನೀನ ದೊಡ್ಡವ ಅಂತ ಹೇಳಿ ಕಳಿಸ್ಬಿಡ್ತಾರೆ. ನೀನ ದೊಡ್ಡವ, ನಿನಗೆ ಎಲ್ಲ ಗೊತ್ತು. ಇದು ಏನೈತಲ್ಲ, ಯಾರಿಗೆ ಜೀವನದ ಸತ್ಯಗಳು ಗೊತ್ತಾಗ್ತವು, ಹಲವಾರು ಕಷ್ಟಗಳನ್ನ ಯಾರು ಕಂಡಿರ್ತಾರ ಅವ್ರಿಗೆ ಮಾತ್ರ ಜೀವನದ ಸತ್ಯಗಳು ಗೊತ್ತಾಗ್ತಾವ. ಶಿವಲಿಂಗ ಮಹಾಸ್ವಾಮಿಗಳವರನ್ನ ಪೂಜ್ಯ ನಮ್ಮ ಗುರುವರ್ಯರು ಈ ಮಠಕ್ಕೆ ತಂದು ಬಿಟ್ಟಾಗ ಏನೋ ಒಂದು ವ್ಯವಸ್ಥೆ ಇರ್ತಕ್ಕಂತಹ ಮಠ, ಈ ಮಠಕ್ಕೆ ಬಂದ ಮೇಲೆ ಅವರೆಲ್ಲ ಬಹಳಷ್ಟು ಕಷ್ಟಪಟ್ಟರು. ಅವ್ರು ಇರ್ತಕ್ಕಂತಹದ್ದು ಬಾಗಲಕೋಟೆ ಜಿಲ್ಲೆ. ಇಲ್ಲಿ ಬಂದು ನಿಮ್ಮೆಲ್ಲರ ಜೊತೆ ಹೊಂದ್ಕೊಂಡು ಈ ಪರಿಸರಕ್ಕೆ ಹೊಂದ್ಕೊಂಡು, ಮೊದಲು ಅವ್ರು ಇಲ್ಲಿ ಬಂದಾಗ ಎಷ್ಟು ಹೀಟ್ ಹಾಕಿತ್ತು ಅವ್ರಿಗೆಲ್ಲ ನಿಮ್ಗೆ ಗೊತ್ತಿಲ್ಲ, ಬಾಯಿಗೆಲ್ಲ ಗುಳ್ಳೆ ಆಗ್ತಿದ್ವು, ಎಷ್ಟು ರಗಡ ತ್ರಾಸ್ ಪಟ್ರು. ಆದ್ರೂ ದೊಡ್ಡ ಅಜ್ಜವರು, ನಮ್ಮ ಗುರುವರ್ಯರು, ನಮ್ಮ ಅಜ್ಜವ್ರು ನಮ್ಮನ್ನ ಇಲ್ಲಿ ಮಾಡಿದಾರ ಅಂತಂದ್ರ ನಾವು ಒಟ್ಟ ಬೆನ್ನು ತೋರಿಸಬಾರದು ಅಂತಂದು ಇಲ್ಲಿದ್ದುಕೊಂಡು ನಿಮ್ಮೆಲ್ಲರ ಪ್ರೀತಿಯನ್ನ ಗಳಿಸ್ಕೊಂಡು ನೀವು ಹಂಗೆ ಜಾತ್ರೆ ಮಾಡ್ತಾ ಇದ್ದೀರ. ಪೂಜ್ಯರು ಹೇಳಿದ್ರು, ಸುಮಾರು ನನಗೇನು ಹರಿ ಮಾಡ್ಲಾರ್ದಂಗ ನಮ್ಮ ಗ್ರಾಮದವರು ಎಲ್ಲರೂ ಬಹಳಷ್ಟು ನಮಗ ಇಲ್ಲಿರ್ತಕ್ಕಂಥ ಯುವಕರು, ಹಿರಿಯರು, ತಾಯೇಂದ್ರು ಎಲ್ಲರೂ ನಮ್ಮ ಬೆನ್ನಿಗೆ ನಿಂತುಕೊಂಡು ನನಗೇನು ತೊಂದರೆ ಮಾಡ್ಲಾರ್ದಂಗ ಜಾತ್ರಾ ಮಹೋತ್ಸವವನ್ನು ಯಶಸ್ವಿ ಮಾಡ್ತಾರ, ನಮ್ ಜೊತೆಗೆ ಸದಾಕಾಲ ಇರ್ತಾರೆ ಅಂತಕ್ಕಂತಹ ಭಾವನೆಯನ್ನ ಅವ್ರು ವ್ಯಕ್ತಪಡಿಸ್ಕೊಳ್ಳೋ ರೀತಿ ಒಳಗ ತಮ್ಮೆಲ್ಲರ ಜೊತೆಗೆ ಅವರು ಹೊಂದಾಣಿಕೆ ಆಗಿದ್ದಾರೆ. ನಿಜವಾಗ್ಲೂ ಇದು ಅದ್ಭುತವಾಗಿರ್ತಕ್ಕಂತಹ ವ್ಯವಸ್ಥೆ ಶಿವಲಿಂಗೇಶ್ವರ ಮಠ ಈ ಪ್ರದೇಶದೊಳಗ ಮಾಡ್ತಾ ಬಂದಿದೆ. ಪೂಜ್ಯರು ಇಲ್ಲಿಯವರೆಗೂ ಹಲವಾರು ಕಾರ್ಯಕ್ರಮಗಳನ್ನ, ಅವ್ರಿಗೆ ನೂರಾರು ಕನಸುಗಳದಾವು. ನಮ್ಮ ಕೇಳಿಗೆ ಒಳಗ ಚಲೋ ಮಠ ಆಗಬೇಕು, ಇಲ್ಲಿ ಶಾಲೆಗಳಾಗಬೇಕು, ಇಲ್ಲಿ ಮಕ್ಕಳಿಗೆ ಸಂಸ್ಕಾರ ಸಿಗ್ಬೇಕು, ಇಲ್ಲಿ ಏನೇನೋ ಕೆಲಸಗಳನ್ನ ಮಾಡಬೇಕು ಅಂತಕ್ಕಂತಹ ನೂರಾರು ಕನಸುಗಳನ್ನ ಇಟ್ಕೊಂಡು ಅವರು ಕಾರ್ಯಪ್ರವೃತ್ತರಾಗ್ತಾ ಇದ್ದಾರೆ. ನಮ್ಮ ಎಲ್ಲ ಮಠಗಳಿಗೂ ಬಂದು ಅವರೆಲ್ಲಾ ಜಾತ್ರೆಯೊಳಗೂ ಭಾಗವಹಿಸಿರ್ತಾರ. ವರ್ಷಕ್ಕೊಮ್ಮೆ ಜಾತ್ರೆ ನೀವು ತಪ್ಪಿಸಬಾರ್ದ್ರಿ ಅಂದಿರ್ತಾರೆ. ನಿಮ್ಮ ತೇರಿನ ದಿನಾನ ಹಂಪಿ ಜಾತ್ರೆ ಇರ್ತೈತಿ. ಹಂಪಿ ಒಳಗೂ ನಮ್ಮ ಮಠ ಇರೋದ್ರಿಂದ ಅದು ವಿರೂಪಾಕ್ಷೇಶ್ವರ ದೇವಸ್ಥಾನದ ಪಕ್ಕಕ್ಕನ ಮಠ, ಅಲ್ಲೇ ರಥೋತ್ಸವ ಜರುಗ್ತಿರ್ತೈತಿ. ಅಲ್ಲೇ ನಮ್ಮ ಮಠದೊಳಗ ದಾಸೋಹ ಬೇರೆ ಬೇರೆ ಮುಂತಾದ ಕಾರ್ಯಗಳಿರೋದ್ರಿಂದ ಅನಿವಾರ್ಯವಾಗಿ ನಾವಲ್ಲಿ ಭಾಗವಹಿಸ್ಬೇಕಾಗತ್ತೆ. ಆ ಕಾರಣಕ್ಕ ಮೊದಲ ಬಂದು ಹೋಗ್ತೀವಿ ಅಂತಂದು ಪೂಜ್ಯರಿಗೆ ತಿಳಿಸಿ ನಾವು ಬಂದಿದ್ದೇವೆ. ನಿಜವಾಗ್ಲೂ ಮಠಗಳಿಗೆ ಶ್ರೀಗಳು ಸಿಗೋದೇ ಕಷ್ಟ. ಸಿಕ್ಕಿರ್ತಕ್ಕಂಥ ಶ್ರೀಗಳವರು ಚಲೋ ಇದ್ರು ಅಂತಂದ್ರ ಆ ಗ್ರಾಮದ ಪುಣ್ಯ. ಅವ್ರು ನಿಜವಾಗ್ಲೂ ಈ ಗ್ರಾಮದೊಳಗ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಕನಸು ಕಂಡು ಅವುಗಳನ್ನೆಲ್ಲ ಸಾಕಾರ ರೂಪ ಮಾಡಬೇಕು ಅಂತ ಕನಸು ಕಟ್ಕೊಂಡಿರ್ತಕ್ಕಂಥ ಪೂಜ್ಯರಿಗೆ ಸದಾಕಾಲ ನಿಮ್ಮೆಲ್ಲರ ಸಹಕಾರ, ಪೂಜ್ಯ ಗುರುವರ್ಯರ ಆಶೀರ್ವಾದ ಸದಾಕಾಲ ಇದೆ ಅಂತಕ್ಕಂಥದ್ದೇ ಆ ನಮ್ಮ ಗುರುವರ್ಯರ ಆಶೀರ್ವಾದ. ಅವ್ರು ಹೇಳ್ದಂಗ ನಮ್ಮ ಅಜ್ಜವ್ರ ಇವ್ರ ಮೇಲೆ ಬಹಳಷ್ಟು ಪ್ರೀತಿ. ಮೊದಲ ಬಳ್ಳಾರಿ ಹತ್ರ ಕೊಟ್ಟೂರು ಸ್ವಾಮಿ ಮಠ ಬರುತ್ತೆ, ಅಲ್ಲಿ ಕುರುಗೋಡದೊಳಗ ಒಂದು ಮಠ ಇದೆ. ಆ ಕುರುಗೋಡು ಮಠಕ್ಕಂತಂದ ಪೂಜ್ಯರನ್ನ ಮಾಡಿದ್ರು. ಅಲ್ಲೆಲ್ಲ ಸಾಕಷ್ಟು ಒಂದು ಅಭಿವೃದ್ಧಿಯನ್ನ ಕಂಡಿರ್ತಕ್ಕಂತಹ ಮಠ, ಸಂಪತ್ತುಳ್ಳ ಮಠ. ಅದೆಲ್ಲ ಬಿಟ್ಟು ಎಲ್ಲಾ ಇದ್ದ ಮಠದೊಳಗೆ ನೀವು ಇರೋದು ಬೇಡ, ಏನೂ ಇರ್ಲಾರ್ದಲ್ಲೇ ನೀವು ಮಾಡಬೇಕು, ಶೂನ್ಯವನ್ನ ನೀವು ಸಂಪತ್ತು ಮಾಡ್ಕೋಬೇಕು, ಶೂನ್ಯವನ್ನೇ ನೀವು ಸಂಪಾದನೆ ಮಾಡ್ಬೇಕಂತಂದು ಶಿವಲಿಂಗೇಶ್ವರ ಸಂಸ್ಥಾನ ಮಠಕ್ಕೆ ಇಲ್ಲಿ ಮಾಡಿದ ಮೇಲೆ ಹಲವಾರು ರೀತಿಯಿಂದ ಈ ಮಠದ ಅಭಿವೃದ್ಧಿಯನ್ನು ಮಾಡ್ತಾ ಬಂದಿದ್ದಾರೆ. ಪೂಜ್ಯರ ಜೊತೆಗೆ ಸದಾಕಾಲ ನಾವುಗಳು ಇರ್ತೇವೆ, ಯಾಕಂದ್ರೆ ಅವ್ರು ನಮ್ಮ ಸ್ನೇಹಿತರು, ಅವ್ರ ಜೊತೆಗೆ ನಾವು ಸದಾಕಾಲ ಎಲ್ಲ ಕಾರ್ಯಗಳ ಜೊತೆಗೆ ಇರ್ತೇವೆ ಅಂತಕ್ಕಂಥದ್ದನ್ನು ಈ ಸಂದರ್ಭದೊಳಗ ತಿಳಿಸ್ಬೇಕಾಗತ್ತೆ. ಪೂಜ್ಯರ ನಮ್ಮ ಗುರುವರ್ಯರ ಆಶೀರ್ವಾದ ಈ ಮಠದ ಮೇಲೆ ಬಹಳ ಪ್ರೀತಿ. ಇಲ್ಲೆಲ್ಲ ಇವರನ್ನು ಮಠಕ್ಕೆ ಮಾಡಿದ ಮೇಲೆ 3-4 ವರ್ಷ ಗುರುಗಳು ಇವರನ್ನು ಈ ಮಠಕ್ಕೆ ಕಳಿಸ್ಲೇ ಇಲ್ಲ. ಯಾಕೆ ಕಳಿಸ್ಲಿಲ್ಲ ಅಂತ ನಿಮ್ಗೆಲ್ಲ ಬಹಳಷ್ಟು ಜನರು ಸಿಟ್ಟು ಬಂತು. ಏ ಹೊಸಪೇಟೆ ಅಜ್ಜಾರ್ ಮಠ ಕೊಟ್ವಿ, ಮರದವ್ರನ್ನ ಉತ್ತರಾಧಿಕಾರಿಗಳು ನೇಮಕ ಮಾಡಿದ್ರು, ಹೊಳ್ಳಿ ಸ್ವಾಮಿಗಳು ಕಳಿಸ್ಲಿಲ್ಲ ಇಲ್ಲೇ ಅಂತಂದು. ಆ ಮಠದ ಮರಿ ಒಟ್ಟು ಬೆನ್ನು ತೋರಿಸಿ ಹೊಳ್ಳಿ ಬರ್ಲಾರ್ದಂಗ ಆ ಮಠ ಸೆಟ್ ಮಾಡ್ತಿದ್ರು ಅವರು. 3 ವರ್ಷ ನಿಮಗೆಲ್ಲ ಪರೀಕ್ಷೆ ಮಾಡಿ ಒಬ್ಬ ಸ್ವಾಮಿ ಬರಬೇಕು ಅಂತಂದ್ರೆ ಮಠದ ಭಕ್ತರು ಹೇಗಿರ್ಬೇಕು ಅನ್ನೋದನ್ನೆಲ್ಲ ನಿಮ್ಗೆ ಸೂಕ್ಷ್ಮವಾಗಿ ತಿಳಿಸಿ ನಿಮ್ಮ ಮಠಕ್ಕೆ ಪೂಜ್ಯರನ್ನ ಕಳಿಸಿಕೊಟ್ರು. ಬಂದ ಮೇಲೆ ನೀವು ಅಷ್ಟ ಕಾಳಜಿಯಿಂದ ಪೂಜ್ಯರನ್ನ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಕಾಣ್ತಾ ಬಂದಿದ್ದೀರಿ. ಜೊತೆಗೀಗೆಲ್ಲ ಹಳ್ಳಿ ಹಳ್ಳಿಗೆ ದಿನನಿತ್ಯ ಮುಂಜಾನೆ ಸಾಯಂಕಾಲ ಪಾದಯಾತ್ರೆ ಏನೋ ಅವಶ್ಯಕತೆ ಇಲ್ಲ. ನಿಮ್ಮ ಊರಾಗ ನಿಮ್ಮನ್ನಷ್ಟು ಕರೆಸಿ 4 ಮಂದಿ ಊಟ ಮಾಡಿಸಿ ನೀವು ಕೊಟ್ಟ ಕಾಣಿಕೆನ ಜೇಬಿಗೆ ಹಾಕೊಂಡು ಒಂದಿಷ್ಟು ರಥ ಎಳಿಸಿ ಒಂದಿಷ್ಟು ಹುಗ್ಗಿ ಹೊಡಿಸಿ ಕಳಿಸಿದ್ರು. ಇಷ್ಟು ದಿನ ನಿಮ್ಮ ಮಠದೊಳಗೆ ಅದ ಆಗ್ಯದ. ನೀವು ಈಗಲೂ ಏನು ಪ್ರಶ್ನೆ ಮಾಡ್ತಾ ಇದ್ದಿದ್ದಿಲ್ಲ. ಅವ್ರಿಗೆ ಆಶಾ ಏನು, ನಮ್ಮ ಮಠಕ್ಕೆ ಎಲ್ಲಾ ಸುತ್ತಮುತ್ತಲ ಗ್ರಾಮದ ಸದ್ಭಕ್ತರು ಬರಬೇಕು, ಇಲ್ಲಿ ಒಳ್ಳೊಳ್ಳೆ ಪ್ರವಚನಕಾರರು ಬರಬೇಕು, ಪ್ರವಚನ ಜರುಗಿಸ್ಬೇಕು. ಅದರಿಂದ ಎಷ್ಟೋ ಜನರಿಗೆ 100 ಮಂದಿಗೆ ನಿಮ್ಗೆ ಏನೋ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿರುತ್ತೆ. ಇಲ್ಲಿ ಎಲ್ಲೋ ಒಂದು ಕಡೆ ಸಮಾಧಾನ ಸಿಗತೈತೆ. ಆ ಸಮಾಧಾನ ಪ್ರವಚನದ ಮುಖಾಂತರ ಸಿಗಬೇಕು ಅನ್ನೋ ಅಪೇಕ್ಷೆಯಿಂದ ಅವರು ಹಳ್ಳಿ ಹಳ್ಳಿಗೆ ಪಾದಯಾತ್ರೆ ಮಾಡ್ತಾ ಎಲ್ರನ್ನೂ ಕರ್ಕೊಂಡು ಬಂದು ಇಲ್ಲೆಲ್ಲ ಕಾರ್ಯಕ್ರಮವನ್ನ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾ ಬಂದಿದ್ದಾರೆ. ಆ ಪೂಜ್ಯರಿಗೆ ಪೂಜ್ಯ ಗುರುವರ್ಯರ ಸದಾವಕಾಲ ಆಯುರ ಆರೋಗ್ಯವನ್ನ ಎಲ್ಲವನ್ನು ಕರುಣಿಸಿ ಅವರುಗಳಿಂದ ಸಮಾಜ ಸೇವೆಯನ್ನ ನಿರಂತರವಾಗಿ ಹೀಗೆ ಜರುಗುವಂತೆ ಮಾಡ್ಲಿ ಅಂತಂದು ಈ ಸಂದರ್ಭದೊಳಗ ಗುರುವಿನಲ್ಲಿ ಪ್ರಾರ್ಥಿಸುತ್ತಾ ತಮ್ಮೆಲ್ರಿಗೂ ಶುಭವಾಗಲಿ. ಇವತ್ತೇನ ಚಪಾತಿ ಒಂದು ಪ್ರಸಾದ, ನಾಳೆ ಒಂದು ಪ್ರಸಾದ, ಹಿಂಗ್ ವಿಶೇಷವಾಗಿರ್ತಕ್ಕಂತಹ ಪ್ರಸಾದವನ್ನು ಸಹ ಅತ್ಯಂತ ಅದ್ಭುತವಾಗಿ ಪೂಜ್ಯರು ಇಲ್ಲೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರು ಸಹಕಾರ ನೀಡ್ತಕ್ಕಂಥ ಎಲ್ರಿಗೂ ಶಿವಲಿಂಗ ಮಹಾಶಿವಯೋಗಿಗಳವರ ಆಶೀರ್ವಾದ ಸದಾಕಾಲ ಇರ್ಲಿ ಅಂತಂದು ಹಾರೈಸಿ ಮತ್ತೆ ನಾವೆಲ್ಲ ಪರಮ ಪೂಜ್ಯರ ಜೊತೆಗೆ ಎಲ್ಲ ಕಾರ್ಯಕ್ರಮಗಳಿಗೂ ಮುಂದೂ ಬರ್ತೇವೆ ಅಂತಕ್ಕಂತಹದ್ದನ್ನು ತಿಳಿಸ್ತಾ ತಮ್ಮೆಲ್ರಿಗೂ ಪೂಜ್ಯ ಗುರುವರರ ಆಶೀರ್ವಾದ ಸದಾಕಾಲ ಇರ್ಲಿ ಅಂತಂದು ಶುಭ ಹಾರೈಸಿ ನಮ್ಮ ಆಶೀರ್ವಚನಕ್ಕೆ ವಿರಾಮವನ್ನು ನೀಡ್ತೇವೆ.
ವನ್ನಾಗಿ ಮಾಡಿಕೊಳ್ಳುವುದು ಹೇಗೆ ಎಂಬುದನ್ನ ಆಶೀರ್ವಚನದ ಮೂಲಕ ನಮ್ಮೆಲ್ಲರಿಗೆ ತಿಳಿಯಪಡಿಸಿದ ಪೂಜ್ಯರಿಗೆ ಮತ್ತೊಮ್ಮೆ ಜೋರು ಚಪ್ಪಾಳೆಯನ್ನ ತಟ್ಟೋದ್ರ ಮೂಲಕ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇನ್ನು ಮುಂದೆ ಮಂಗಲ
ಶಿವಲಿಂಗ ಜಯ ಪರತರ ಶಿವಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಕರದೀಪಾಲಿಪಲಿಂಗ ವರಬಿಂದು ಗಣಲಿಂಗ ಕರದೀಪಾಲಿಪಲಿಂಗ ವರಬಿಂದು ಗಣಲಿಂಗ ಸುರಚರ ಶಿವರುಚಿಲಿಂಗ ಸುರಚರ ಶಿವರುಚಿಲಿಂಗ ಜಯ ಲಿಂಗ ಜಯ ಮಂಗಲ ಚಿಲ್ಲಿಂಗ ಜಯ ಮಂಗಲ.